ಛೀ, ಕೊಳಕು ಕುಲ್ಫಿ! ಇದನ್ನ ಮನೆಗೆ ಹೊಡೆಯುವ ಪೇಂಟ್ ಅಂತ ಅನ್ಕೋಬೇಡಿ. ಇದು ನೀವೆಲ್ಲ ಬಾಯಿ ಚಪ್ಪರಿಸಿಕೊಂಡು ತಿನ್ನುವ ಕುಲ್ಫಿಯನ್ನ ತಯಾರಿಸುವ ರೀತಿ. ಈ ಕೊಳಕು ಕುಲ್ಫಿ ತಿಂದ್ರೆ ನೀವೆಲ್ಲ ತಿಂಗ್ಳಾನ್ಗಟ್ಲೆ ಆಸ್ಪತ್ರೆ ವಾಸ ಅನುಭವಿಸೋದು ಗ್ಯಾರಂಟಿ. ಈ ರೀತಿ ನಾವು ಹೇಳೋದಕ್ಕೆ ಕಾರಣ ಏನು ಅಂತ ಹೇಳ್ತೀವಿ, ಅದಕ್ಕೂ ಮುನ್ನ ಈ ವಿಡಿಯೋ ನೋಡಿ. ಕೊಳಕು ನೀರಿಗೆ ಕ್ರೀಮ್ ಮಿಕ್ಸ್, ಗಲೀಜು ಸ್ಥಳದಲ್ಲೇ ಕುಲ್ಫಿ ತಯಾರಿ. ಇಲ್ಲಿರೋ ಈ ಸ್ಥಳ ವಾತಾವರಣ ನೋಡಿದ್ರೆ ವಾಕರಿಕೆನೆ ಬಂದು ಬಿಡುತ್ತೆ. ನೈರ್ಮಲ್ಯ ಶುಚಿತ್ವ ಇಲ್ಲದ ಜಾಗದಲ್ಲಿ ಇವರು ಕುಲ್ಫಿ ತಯಾರು ಮಾಡ್ತಿದ್ದಾರೆ. ಆ ಕೊಳಕಾದ ಬಕೆಟ್ನಲ್ಲಿ ಇವರು ಕುಲ್ಫಿಗೆ ಬೇಕಾದ ನೀರನ್ನ ತಯಾರಿಸ್ತಿದ್ದಾರೆ. ಗಲೀಜಾಗಿರುವ ನೀರಿಗೆ ಕ್ರೀಮ್ ಹಾಕೋದೇನು, ಅದನ್ನ ಕೈಯಲ್ಲಿ ಗಿರಗಿರ ಅಂತ ತಿರುಗಿಸೋದೇನು, ಇದನ್ನ ನೋಡ್ತಿದ್ರೆ ವಾಂತಿನೇ ಬಂದ್ಬಿಡುತ್ತೆ. ಕೃತಕ ಬಣ್ಣ ಬಳಕೆ. ಈ ಕುಲ್ಫಿಯನ್ನ ಗಲೀಜು ಸ್ಥಳದಲ್ಲಿ ತಯಾರಿಸೋದಲ್ಲದೆ ಇದಕ್ಕೆ ಫುಡ್ ಕಲರ್ ಬೇರೆ ಆಡ್ ಮಾಡಿ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಆ ಕೃತಕ ಬಣ್ಣ ಮಿಕ್ಸ್ ಮಾಡಿದ ತಕ್ಷಣ ಈ ಕೊಳಚೆಯ ನೀರು ಬಣ್ಣವೇ ಚೇಂಜ್ ಆಗಿ ಕುಲ್ಫಿ ಕಲರ್ ಬಂದ್ಬಿಡುತ್ತೆ ನೋಡಿ. ಈಗ ಈ ಗಬ್ಬು ನಾರುತ್ತಿರುವ ನೀರಿಗೆ ಐಸ್ ಬೇರೆ ಮಿಕ್ಸ್ ಮಾಡ್ತಿದ್ದಾರೆ. ಮಿಕ್ಸ್ ಮಾಡಿ ಬಾದಾಮಿ ಪುಡಿಯನ್ನೆಲ್ಲ ಐಸ್ ಬಾಕ್ಸ್ ನೊಳಗೆ ಒಳ್ಳೆ ಕಸ ಬಿಸಾಕಿದ ಹಾಗೆ ಬಿಸಾಕಿ ಅದರ ಮೇಲೆ ಆ ಗಬ್ಬು ನಾರುತ್ತಿರುವ ಕುಲ್ಫಿ ನೀರನ್ನ ಮಿಕ್ಸ್ ಮಾಡ್ತಾರೆ. ಕೊಳಕು ನೀರಲ್ಲೇ ಕುಲ್ಫಿ ತಯಾರಿಕೆ. ಇವರ ಈ ಕೊಳಕು ಪ್ರದರ್ಶನ ಇಷ್ಟಕ್ಕೆ ಮುಗಿಯೋದಿಲ್ಲ. ಇಲ್ಲಿ ನೋಡಿ ಹೇಗೆ ಕೆಸರಿನ ಹಾಗೆ ಇರುವ ಐಸ್ ನೀರಲ್ಲಿ ಕುಲ್ಫಿಯನ್ನ ಸವರುತ್ತಿದ್ದಾರೆ ಅಂತ. ಈ ಕುಲ್ಫಿ ಪಾತ್ರೆಗೆ ಅದೇ ನೀರನ್ನ ಹಾಕ್ತಾರೆ. ಆಮೇಲೆ ಅದಕ್ಕೆ ಕಡ್ಡಿಯನ್ನ ಕೂಡ ಚುಚ್ಚುತ್ತಾರೆ. ಬಳಿಕ ಅದೇ ಕೊಳಕು ಐಸ್ ನೀರಲ್ಲೇ ಕುಲ್ಫಿಯನ್ನ ಗಟ್ಟಿ ಮಾಡ್ತಾರೆ. ಐಸ್ ಕ್ಯಾಂಡಿಯು ಕಳಪೆ. ಈ ತಯಾರಕರು ಕೇವಲ ಕುಲ್ಫಿ ಮಾತ್ರ ಅಲ್ಲ, ಐಸ್ ಕ್ಯಾಂಡಿಗಳನ್ನ ಕೂಡ ಇದೇ ರೀತಿಯ ಗಲೀಜು ವಾತಾವರಣದಲ್ಲಿ ತಯಾರಿ ಮಾಡ್ತಾರೆ. ಅದಕ್ಕೂ ಕೂಡ ಕೆಂಪು ಬಣ್ಣ ಮಿಕ್ಸ್ ಮಾಡಿ ಐಸ್ ತಯಾರಿಸಿ ಮಾರಾಟ ಮಾಡ್ತಾರೆ. ಈ ರೀತಿ ಗಲೀಜಾಗಿ ತಯಾರಿಸುವ ಕುಲ್ಫಿ ತಿನ್ನೋದ್ರಿಂದ ಜನಸಾಮಾನ್ಯರು ಅನೇಕ ರೀತಿಯ ಗಂಭೀರ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ. ಹಾಗಾದ್ರೆ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ ಗೊತ್ತಾ? ಹಲ್ಲಿನ ಸಮಸ್ಯೆ, ವಾಕರಿಕೆ, ಜೀರ್ಣಕಾರಿ ಸಮಸ್ಯೆ, ಮಲಬದ್ಧತೆ, ಅತಿಸಾರ, ತಲೆ ತಿರುಗುವಿಕೆ, ನಿದ್ರಾಹೀನತೆ, ಅಲರ್ಜಿ, ತೂಕ ಹೆಚ್ಚಳ. ಇತರ ಸಿಹಿ ತಿಂಡಿಗಳಂತೆ ಕುಲ್ಫಿಯನ್ನ ಅತಿಯಾಗಿ ಸೇವಿಸಿದ್ರೆ ಹಲ್ಲು ಹಾಗೂ ದಂತಗಳಲ್ಲಿ ಸಮಸ್ಯೆ ಉಂಟಾಗುತ್ತೆ. ಕೆಲವರಿಗೆ ಕುಲ್ಫಿ ತಿಂದ ಕೆಲ ನಿಮಿಷದಲ್ಲೇ ಅಥವಾ ಕೆಲ ಗಂಟೆಗಳ ನಂತರ ವಾಕರಿಕೆ ಬರಲಿದೆ. ಕುಲ್ಫಿ ವಿಶೇಷವಾಗಿ ಹಾಲಿನಲ್ಲಿ ತಯಾರಿಸೋದ್ರಿಂದ ಅದನ್ನ ತಿಂದ್ರೆ ಜೀರ್ಣಕಾರಿಯ ಸಮಸ್ಯೆಗಳು ಉಂಟಾಗುತ್ತೆ. ಕುಲ್ಫಿ ತಿಂದ್ರೆ ಅತಿಸಾರದ ಸಮಸ್ಯೆಗಳು ಉಂಟಾಗಲಿದೆ. ಇದರ ಜೊತೆಗೆ ತಲೆ ತಿರುಗುವಿಕೆ, ನಿದ್ರಾಹೀನತೆ, ಅಲರ್ಜಿ ಕೂಡ ಆಗಲಿದೆ. ಕುಲ್ಫಿಯಲ್ಲಿ ಸಕ್ಕರೆಯ ಪ್ರಮಾಣ ಹೆಚ್ಚಿರೋದ್ರಿಂದ ತೂಕ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಈ ಕುಲ್ಫಿಯನ್ನ ಸಾಮಾನ್ಯವಾಗಿ ಕೆನೆಭರಿತ ಹಾಲು, ಕೃತಕ ಬಣ್ಣ ಹಾಗೂ ಕೆಲ ರಾಸಾಯನಿಕ ಪದಾರ್ಥಗಳನ್ನ ಬಳಸಿ ತಯಾರಿಸಲಾಗುತ್ತೆ. ಇವೆಲ್ಲ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಕೆಲ ತಯಾರಕರು ಗಲೀಜು, ನೈರ್ಮಲ್ಯವೇ ಇರದ ಜಾಗದಲ್ಲಿ ಕುಲ್ಫಿಯನ್ನ ಅತ್ಯಂತ ಕಳಪೆಯಾಗಿ ತಯಾರಿಸ್ತಾರೆ. ಇದನ್ನೇ ತಿನ್ನುವ ನಾವು ಅಥವಾ ನೀವು ನಾನಾ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತೀವಿ. ಹೀಗಾಗಿ ಹೊರಗಿನ ಕುಲ್ಫಿ ಅಥವಾ ಐಸ್ ಕ್ಯಾಂಡಿ ತಿನ್ನುವ ಬದಲು ಮನೆಯಲ್ಲೇ ತಯಾರಿಸಿ ತಿನ್ನಿ, ನಿಮ್ಮ ಆರೋಗ್ಯ ಉಳಿಸಿಕೊಳ್ಳಿ.